Hi hello, welcome back to Ashaprakasha YouTube channel. ಇವತ್ತು ಸಾಯಂಕಾಲ ಆರು ಗಂಟೆ ಆಗ್ತಾ ಬಂತು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನಂದರೆ ಅಮ್ಮ ಸಂಜೆಗೆ ಅಡುಗೆ ಮಾಡ್ತಾ ಇದ್ದಾರೆ, ಮೀನ್ಸ್ ರಾತ್ರಿಗೆ ಅಡುಗೆ ಮಾಡ್ತಾ ಇದ್ದಾರೆ. ಅಮ್ಮ, ಏನು ಸ್ಪೆಷಲ್ ಇವತ್ತು? ಸ್ಪೆಷಲ್
ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ.
ಅದೇ ಕಡಲೆಕಾಳು ಸಾಂಬಾರು. ಏನು ಸ್ಪೆಷಲ್ ಕಡಲೆಕಾಳು ಸಾಂಬಾರಲ್ಲಿ ಇವತ್ತು ಅಂತ?
ಕಡಲೆಕಾಳು ಸಾಂಬಾರಿಗೆ ಏನು ಸ್ಪೆಷಲ್ ಇಲ್ಲ, ತರಕಾರಿ ಇರಲಿಲ್ಲ, ಅದಕ್ಕೆ ಬಾಳೆಕಾಯಿ ಹಾಕಿ ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ, ಅದೇ ಸ್ಪೆಷಲ್. ಇವತ್ತು ಎದ್ದು ಯಾರ ಮಖ ನೋಡಿದ್ನೋ, ಬೆಳಗ್ಗೆಯಿಂದ ಬರೀ ಕೆಲಸನೇ ಆಯಿತು. ಅಯ್ಯೋ ರಾಮ, ಇವತ್ತು ಸೋಲಾರ್ ಸರ್ವಿಸ್ ಮಾಡಿಸ್ಬೇಕಾಗಿತ್ತು. ಅವ್ರ ಹುಡುಗ ಬಂದಿದ್ದ, ಅವನ್ನೆಲ್ಲನೂ ಸರ್ವಿಸ್ ಮಾಡ್ದೆ ಚೆನ್ನಾಗಿ. ಅಲ್ಲೊಂದು ಸ್ವಲ್ಪ ಗಲೀಜಾಗಿತ್ತು ಮೇಲ್ಗಡೆ, ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಇನ್ನೆಲ್ಲ ಗ್ರಿಲ್ಸ್ಗಳೆಲ್ಲ ಧೂಳಾಗಿತ್ತು ಇಷ್ಟು ದಿನದ ತನಕ. ಎಲ್ಲ ಮೇಲ್ಗಡೆ ಆಂಟಿ ತೊಳಿತಾ ಇದ್ರು. ಅವರು ತೊಳೆದಾದ್ಮೇಲೆ ನಮ್ಮ ಮನೆ ಹತ್ರನೂ ನಾನು ಎಲ್ಲ ನೀಟಾಗಿ, ಈಗ ಸಂಜೆ ನೀರು ಬರುತ್ತೆ ನಮಗೆ, ಆವಾಗ ಏನು ಮಾಡಿದೆ, ಎಲ್ಲನೂ ತೊಳೆದ್ಬಿಟ್ಟು ಈಗ ಮನೆ ಒಳಗೆ ಬಂದಿದ್ದೀನಿ. ಬಂದು ಈಗ ಅಡುಗೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಳು ಓದ್ಕೋತಾ ಇದ್ಲು, ಈಗ ಮೊಬೈಲ್ ಹಿಡ್ಕೊಂಡು ಬಂದಿದ್ದಾಳೆ. ಈಗ ನಾನು ಇನ್ನೂ ಕೆಲಸ ನೋಡಿ, ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು, ಎಷ್ಟು ಪಾತ್ರೆ ಇತ್ತು ನೋಡಿ, ಅಷ್ಟು ಪಾತ್ರೆ ಎಲ್ಲ ನಾನು ಸ್ಕೂಲಿಂದ ಬಂದು ಎಲ್ಲ ಇಟ್ಟಿದ್ರು. ಬಾಕ್ಸ್ಗಳೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಕುಕ್ಕರು ಬೆಳಗ್ಗೆ ಮಾಡಿರೋದು, ಹಾಂ ಇಲ್ಲ ಬಾಕ್ಸ್ಗಳೆಲ್ಲ ತಂದಿಟ್ಟಿರಲ್ಲ, ಅದೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ತಿಂಡಿಗೆ, ಅದ್ರದ್ದು ಪಾತ್ರೆ ಎಲ್ಲ ಇತ್ತು.
ಓ, ಸ್ಕೂಲಿಂದ ನಾವು ತಗೊಬಂದಿಟ್ಟಿದ್ದು.
ಈಗ ಮಸಾಲೆಗೆಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬಾಳೆಕಾಯಿ ಕೊಟ್ಟರು ಮೇಲ್ಗಡೆ ಆಂಟಿ, ಬಾಳೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಮಾಮೂಲಿ ಚಕ್ಕೆ ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ ಕಾಯಿ ಮತ್ತು ಅಷ್ಟೇ ಹಾಕಿ ಮಸಾಲೆ ರುಬ್ಕೋಬೇಕು. ಈಗ ರುಬ್ಕೊಬಿಟ್ಟು ಸಾಂಬಾರು ಮಾಡಬೇಕು. ಕಡಲೆಕಾಳನ್ನ ಬೆಳಗ್ಗೆ ಉಣಿ ಹಾಕಿದೆ, ಸ್ವಲ್ಪ ಯಾಕೋ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ತರಕಾರಿ ಹಾಕ್ಬಿಟ್ಟು ಇನ್ನೊಂದು ವಿಷಲ್ ಕೂಗಿಸ್ಕೊಬಿಟ್ರೆ ಸಾಂಬಾರು ರೆಡಿ. ಮುದ್ದೆ ಮಾಡಬೇಕು ಮತ್ತು ಅನ್ನ ಮಾಡಬೇಕು. ಇಷ್ಟು ಕೆಲಸ ಇದೆ ನಮಗೆ. ಇನ್ನೂ ಮುಖ ತೊಳೆದಿಲ್ಲ, ತಲೆ ಬಾಚಿಲ್ಲ ಬೆಳಗ್ಗೆಯಿಂದ ನೋಡಿ. ನಾ ಬೆಳಗ್ಗೆಯಿಂದ ಇದೇ ಕೆಲಸ ಆಯಿತು.
ಹುಚ್ಚಿ ಹುಚ್ಚಿ ಆಗ್ಬಿಟ್ಟಾರ ಅಮ್ಮ.
ನೆನ್ನೆ ಎಲ್ಲ ಮೈಸೂರಲ್ಲಿ ನಿನ್ನೆ ಮೊನ್ನೆ ಎಲ್ಲ ಮೋಡ ಮುಚ್ಕೊಬಿಟ್ಟಿತ್ತು, ಒಂದು ಸ್ವಲ್ಪನೂ ಬಿಸಿಲೇ ಇಲ್ಲ. ಸೋಲರಲ್ಲಿ ಬಿಸಿನೀರೇ ಕಾದಿಲ್ಲ. ನಿನ್ನೆ ನಿನ್ನೆ ಎಲ್ಲ ಬರೀ ತಣ್ಣೀರೇ ಮೋಡ. ಇವತ್ತೊಂದು ಸ್ವಲ್ಪ ಫ್ರೀಯಾಗಿ ಸೂರ್ಯ ಎಲ್ಲ ಬಂದಿದೆ, ಇವತ್ತೊಂದು ಸ್ವಲ್ಪ ಚೆನ್ನಾಗಿದೆ ಇವತ್ತು. ಅದಕ್ಕೆ ಸ್ವಲ್ಪ ಕೊಬ್ಬರಿ ಕಾಯಿ, ಹಾಂ ಹಾಂ ಕೊಬ್ಬರಿ ಕಾಯಿ ಮತ್ತು ಬೆಲ್ಲ ಎಲ್ಲನೂ ಒಣೆ ಹಾಕಿದೆ ಇವತ್ತು. ಅದೊಂದು ಸ್ವಲ್ಪ ಕೆಲಸ ಇತ್ತು. ನಿನ್ನೆ ಮೊನ್ನೆ ಎಲ್ಲ ಒಣೆ ಹಾಕೋಕ್ಕೆ ಆಗಲಿಲ್ಲ ಕೊಬ್ಬರಿ ಮತ್ತು ಬೆಲ್ಲನ, ಯಾಕೆಂದರೆ ಸಣ್ಣ ಸಣ್ಣ ಸೋನೆ ಮಧ್ಯ ಮಧ್ಯದಲ್ಲಿ ಬರ್ತಾನೆ ಇತ್ತು, ಅದಕ್ಕೆ ಅದನ್ನು ಮಾಡೋಕ್ಕಾಗಲಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಒಣೆ ಹಾಕಲಿಲ್ಲ ಕಾಯಿನ. ಇವತ್ತೊಂದು ಸ್ವಲ್ಪ ಬಿಸಿಲು ಬಂದಿದೆ, ಇವತ್ತು ಒಣೆ ಹಾಕಿದ್ದೀನಿ. ಓ ಕೆಲಸ ಸಿಕ್ಕಾಪಟ್ಟೆ ಕೆಲಸ. ಹಾಗೆ ಸ್ವಲ್ಪ ಸ್ವಲ್ಪ ಇವತ್ತು ಒಲೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡೆ, ಉಜ್ಜಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಹಬ್ಬದ ದಿನಕ್ಕೆ ಕ್ಲೀನಾಗಿ ಒರೆಸ್ಕೊಬಿಟ್ರೆ ಇದಾಗುತ್ತೆ ಅಂದ್ಬಿಟ್ಟು ಎಲ್ಲ ಬೆಳಗ್ಗೆಯಿಂದ ಇದನ್ನೆಲ್ಲನೂ ಕ್ಲೀನಾಗಿ ಎಲ್ಲನೂ ಕೆಳಗೆ ಕಿಳಿಕ್ಬಿಟ್ಟು ನೀಟಾಗಿ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಹಬ್ಬಕ್ಕೆ. ಬಾಕ್ಸ್ಗಳೆಲ್ಲನೂ ಬೆಳಗ್ಗೆ ತಾನೇ ಎಲ್ಲನೂ ಒರೆಸಿ ನೀಟಾಗಿ ರೆಡಿ ಮಾಡಿ ಅಡುಗೆ ಮನೆ ಎಲ್ಲ ರೆಡಿ ಮಾಡಿದ್ದೀನಿ. ಏನೆಲ್ಲ ರೆಡಿ ಮಾಡಬೇಕು ಹಬ್ಬಕ್ಕೆ, ಸಾಕಾಗೋಯ್ತು. ಈಗ ಮುಖ ತೊಳ್ಕೊಂಡು ಸಾಂಬಾರಿಗೆಲ್ಲ ರೆಡಿ ಮಾಡಿಬಿಟ್ಟು ಒಗ್ಗರಣೆ ಹಾಕಿದ್ದೀನಿ, ಕಾಳು ಬೇಯಿಸಿದ್ದೀನಿ. ಈಗ ಖಾರದ ನೀರು ಉದ್ಬಿಟ್ಟು ತರಕಾರಿ ಹಾಕ್ಬಿಟ್ಟು ಅನ್ನಕ್ಕೆ ಕುಕ್ಕರ್ಗೆ ಇಟ್ಬಿಟ್ಟು ಮುಖ ತೊಳ್ಕೊಂಡು ಬಂದು ದೀಪ ಹಚ್ಬಿಟ್ಟು ನೋಡಿ ಇಷ್ಟು ಸಾಮಾನು ತಂದಿದ್ದೀನಿ ಎಳ್ಳು ಬೀರಕ್ಕೆ. ಕೊಬ್ಬರಿ ಮತ್ತು ಬೆಲ್ಲ ಮನೇಲೇ ಕಟ್ ಮಾಡಿದ್ದೀನಿ. ಇದು ಕಾಲು ಕೆ ಜಿ ಮೂವತ್ತು ರೂಪಾಯಿ, ಇದು ಎಳ್ಳು ಇನ್ನೂರು ರೂಪಾಯಿ ಒಂದು ಕೆ ಜಿ. ಮತ್ತು ಕಡಲೆ ಬೀಜ ನೂರ ಎಪ್ಪತ್ತು ಅರವತ್ತು ಹೇಳಿದ್ರು. ಇದು ಹುರ್ಗಡ್ಲೆ ನೂರೈವತ್ತು, ನೂರ ನಲ್ವತ್ತು ನೂರೈವತ್ತು. ಇದು ದೀಪಕ್ಕೆ ಎಣ್ಣೆ ತಂದಿದ್ದೀನಿ. ಇಷ್ಟು ಸಾಮಾನು ತಂದು ಇಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಮಾಡಿದ್ದೀನಿ ಹಬ್ಬಕ್ಕೆ. ಇನ್ನು ನಾಳೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ. ಮಂಚಕ್ಕೆ ಹಾಸಿರೋದೆಲ್ಲನೂ ಒಗೆದ್ಬಿಟ್ರೆ ನಾಳೆ ಮ್ಯಾಟ್ಗಳೆಲ್ಲನೂ ಒಗೆದ್ಬಿಟ್ಟು ಅದೆಲ್ಲನೂ ಒಗೆದ್ಬಿಟ್ರೆ ಹಬ್ಬದ ಕೆಲಸ ಮುಗೀತು. ಇನ್ನು ಬುಧವಾರಕ್ಕೆ ದೇವ್ರ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡ್ಬಿಟ್ರೆ ಇನ್ನು ಗುರುವಾರ ಹಬ್ಬ ಮಾಡೋದಕ್ಕೆ ಸರಿಯಾಗುತ್ತೆ. ನಾವು ಹೆಣ್ಮಕ್ಳು ಎಷ್ಟು ಮನೆ ಕ್ಲೀನ್ ಮಾಡಿದ್ರೂ ಕೆಲಸ ಮಾತ್ರ ಮುಗಿಯಲ್ಲ. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರು ರೆಡಿ ಮಾಡಿಬಿಡ್ತೀನಿ. ಅಡುಗೆ ಎಲ್ಲ ಆದಮೇಲೆ ಸಿಗ್ತೀನಿ ನಿಮಗೆ. ಓಕೆ, ಬಾಯ್. ಈಗ ಮಸಾಲೆ ಮತ್ತು ತರಕಾರಿ ಎಲ್ಲನೂ ಹಾಕಿ ಒಂದು ವಿಷಲ್ ಕೂಗೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ, ಸ್ವಲ್ಪ ಅನ್ನ ಇತ್ತು, ಅದಕ್ಕೆ ಮುದ್ದೆಗೆ ಹಾಕಿ ಮುದ್ದೆ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಅನ್ನ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಅಕ್ಕಿ ಹಾಕಿದ್ದೀನಿ ಕುಕ್ಕರಲ್ಲಿ ಅನ್ನ ಆಗೋದಕ್ಕೆ. ಮುದ್ದೆ ಕಟ್ಟೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಅನ್ನ ಬೆಂದ ತಕ್ಷಣ ರಾಗಿ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ಕಟ್ಬಿಟ್ರೆ ನಮ್ಮ ಅಡುಗೆ ರೆಡಿ ಆಗುತ್ತೆ. ಬೇಗ ಬೇಗ ಮಾಡ್ದೆ ಎಲ್ಲನೂ ಕೆಲಸ ಮಾಡಿಬಿಟ್ಟು ಒಂದು ಸ್ವಲ್ಪ ಕುತ್ಕೋಬೇಕು. ಬೆಳಗ್ಗೆಯಿಂದನೂ ಕೂತೇ ಇಲ್ಲ ನಾನು, ಬರೀ ಕೆಲಸನೇ ಆಯ್ತು ಇವತ್ತೆಲ್ಲ. ಕುಕ್ಕರ್ ಕೂಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇದೊಂದು ಕೂಗು ಆವಾಗಲೇ ಎರಡು ಒಂದು ಕೂಗ್ಸಿದ್ದೀನಿ ಕಾಳನ್ನ. ಈಗ ಒಂದು ತರಕಾರಿ ಎಲ್ಲ ಹಾಕಿದ್ದೀನಿ, ಒಂದೇ ಒಂದು ಸಾಕು. ವಿಷಲ್ ಅಲ್ಲೇ ಕಾವಿರುತ್ತಲ್ಲ, ಕಾವಲ್ಲೇ ಸ್ವಲ್ಪ ಬೇಯುತ್ತೆ. ಒಂದೇ ಒಂದು ಹಾಕ್ತಿ ಕೂಗಿಸ್ತೀನಿ. ಎರಡು ಕೂಗಿಸ್ಬಿಟ್ರೆ ಎಲ್ಲ ತರಕಾರಿ ಎಲ್ಲ ಕಲಸೋಗ್ಬಿಡುತ್ತೆ. ಆಮೇಲೆ ಸಾಕು ಒಂದೇ ಒಂದು. ಕೂಗೋದಕ್ಕೆ ಸ್ಟಾರ್ಟ್ ಆಗಿ ಬಂತು ಈಗ. ಈಗ ಸಾಂಬಾರು ಆಯಿತು ಮತ್ತು ಅನ್ನನೂ ಆಯಿತು. ಈ ಮುದ್ದೆ ಮಾಡೋದಕ್ಕೆ ಸ್ವಲ್ಪ ಅನ್ನ ಹಾಕಿಟ್ಟಿದ್ದೆ, ಅದು ಮಳ್ತಾ ಇದೆ ಈಗ. ಇದಕ್ಕೆ ಹಸಿಟ್ಟು ಹಾಕ್ಬಿಟ್ಟು ರಾಗಿ ಹಿಟ್ಟು ಮುದ್ದೆ ಹೊಂದ್ಸ್ಬಿಟ್ರೆ ಮುದ್ದೆನೂ ರೆಡಿ ಆಗಿಬಿಡುತ್ತೆ. ರಾಗಿ ಹಸಿಟ್ಟು ಬೇರೆ ಖಾಲಿ ಆಗಿಬಿಟ್ಟಿತ್ತು. ಅಮ್ಮನಿಗೆ ಹೇಳ್ದೆ ಫೋನ್ ಮಾಡಿ, ಬಿಡಿಸಿ ನನ್ನ ತಮ್ಮನ ಕೈಲಿ ಕೊಟ್ಟು ಕಳಿಸಿದ್ರು. ಸ್ವಲ್ಪ ತಿರುಗಿ ಬಕೆಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ.
ಈಗ ಮಾಡೋದಕ್ಕೆ ಸ್ಟಾರ್ಟ್ ಆಗಿದೆ, ಆವಾಗಲಿಂದನೂ ಬೇಯ್ತಾ ಇದೆ ಇದು. ಈಗ ಬೆಂದಿದೆ, ಈಗ ಸಾಕು. ಈಗ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ಒಣಸ್ಬಿಟ್ಟು ಮುದ್ದೆ ಕಟ್ಬಿಡ್ತೀನಿ.
ಅದೇನು ಗೊತ್ತು ಅವಾಗಿಂದ ಬೇಯ್ತೈತೆ ಅಂತ?
ಆವಾಗಿಂದ ಮಳ್ತೈತೆ ಅದು. ನೀನು ಹಾಕು.
ಯಾವುದು ನಾಯಿ ಮರಿ ಹಚ್ತೈತೆ.
ಈಗ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ರಾಗಿ ಹಿಟ್ಟು ಸ್ವಲ್ಪ ಬೇಯೋದಕ್ಕೆ ಇಡ್ತಾಯಿದ್ದೀನಿ ಮುದ್ದೆನ. ಸ್ವಲ್ಪ ಬೆಂದ ಮೇಲೆ ಒಣಸಿದ್ರೆ ಚೆನ್ನಾಗಾಗುತ್ತೆ. ತಕ್ಷಣ ಹಸಿಟ್ಟು ಹಾಕ್ಬಿಟ್ಟು ಒಣಸಿದ್ರೆ ಒಂದು ಸ್ವಲ್ಪ ಹಸಿ ಥರ ಕಟ್ಟಬೇಕಾದ್ರೆ ಕೈಗೆ ಅಂಟ್ಕೊಬಿಡುತ್ತೆ. ಇದು ಹಸಿ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ರೆ ಕ್ಲೀನಾಗಿ ಬೆಳ ಬೇಯ್ತದೆ ಅವಾಗ.
ಬಿಸಿನೀರು ನೋಡಿ ಅಮ್ಮ.
ಈಗ ಮುದ್ದೆ ಎಲ್ಲ ಬೆಂದಿದೆ ನೋಡಿ. ಈಗ ಮುಟ್ಟಿದ್ರೆ ಕೈ ಅಂಟ್ಕೊಳ್ಳಿಲ್ಲ ಅಂದರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಮುದ್ದೆ ರೆಡಿ. ಈಗ ಮುದ್ದೆ ಎಲ್ಲ ಕಟ್ಟಿದೆ, ಮುದ್ದೆ ಎಲ್ಲ ರೆಡಿ ಆಯಿತು. ಇನ್ನು ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಮುಖ ತೊಳ್ಕೊಂಡು ದೀಪ ಹಚ್ಬೇಕೀಗ.
ಸಾಂಬಾರು ರೆಡಿಯಾಗಿದೆ ಬಿಸಿ ಬಿಸಿ. ಕಡಲೆಕಾಳಿಗೆ ಆಲೂಗಡ್ಡೆ ಮತ್ತು ಬಾಳೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಊಟ ಕೊಡ್ತಾ ಇದ್ದೀನಿ ನನ್ನ ಮಗನಿಗೆ. ಸ್ಕೂ ಟ್ಯೂಷನಿಂದ ಈಗ ಬಂದ. ಬಿಸಿ ಬಿಸಿ ಈಗ ಊಟ ಮಾಡ್ಕೊಬಿಟ್ರೆ ಚಳಿಗೆ ಚೆನ್ನಾಗಿರುತ್ತೆ. ನಾನು ಇದೇ ಫಸ್ಟು ಸಾಂಬಾರಿಗೆ ಬಾಳೆಕಾಯಿ ಹಾಕಿರೋದು.
ಬಿಸಿ ಬಿಸಿ ಮುದ್ದೆ, ಕಡಲೆಕಾಳು ಸಾಂಬಾರು ಗಮ್ಮತ್ತೈತೆ, ಸ್ವಾದಿಷ್ಟಕರ. ಇದೊಂಥರ ಕಡಲೆಕಾಳು ಸಾಂಬಾರಲ್ಲ, ಕೋಳಿ ಸಾಂಬಾರು ಥರ ಗಮ್ಮ ಅಂತದೆ.
ಹ್ಮ್
ರುಚಿಕರನೂ ಹಂಗೆ ಇರ್ತದೆ. ಬಿಸಿ ಬಿಸಿ ನಿಜ ಕೋಳಿ ಸಾರು ಥರನೇ ಅದೇ.
ಚೆನ್ನಾಗೈತೆ ಸಾಂಬಾರು?
ಏ ಸೂಪರ್ ಕಣೆ. ಏನಮ್ಮಿ ಏನಮ್ಮಿ ಈ ಥರ ಸಾರು ಮಾಡಿದ್ದಿ, ಉಣ್ತಾ ಇದ್ರೆ ಜುಟ್ಟೆಲ್ಲ ಕುಣಿತಾದಿ ಕುಣಿತಾದಿ, ಸಾರಿನ ಗಮ್ಮತ್ತಲ್ಲಿ ನಾನೆಲ್ಲ ಕಳೆದೋದೆ. ತುಂಬ thanks ಕಣಮ್ಮಿ. ಹ್ಞೂ ಒಂದು ಹದವಾಗಿ ಕಾಳೆಲ್ಲ ಬೆಂದವೆ, ಇಲ್ಲ ಅಂದ್ರೆ ನಡ ಮುರಿತಿದೆ. ಕಣ್ಣಾಸರಾದದ್ದು ಹೋಗ ಮೀ ತೆಗೆ. ಕಡಲೆಕಾಳು, ಆಲೂಗೆಡ್ಡೆ, ಆಮೇಲೆ ಬದ್ನ ಇದು ಬಾಳೆಕಾಯಿ ಬಾಳೆಕಾಯಿ
ಬಾಳೆಕಾಯಿ ಮೇಲ್ಗಡೆ ಮನೆ ಆಂಟಿ ಬಾಳೆಕಾಯಿ ಕೊಟ್ಟಿದ್ರು.
ಹ್ಞೂ ಅವ್ರು ಮೊನ್ನೆ ತಂದ್ರು, ಕೊನೆ ನಾನು ನೋಡಿದೆ.
ಅಪ್ಪ ಊಟ ಮಾಡ್ತಾಯಿದ್ದಾರೆ, ಇಲ್ಲಿ ಮಗ ಊಟ ಮಾಡ್ತಾ ಇದ್ದಾನೆ. ಪಾಪ ಹೆಂಗಿದೆ ಸಾಂಬಾರು?
ಚೆನ್ನಾಗೇ ಇದೆ, ಸೂಪರ್.
ಬಾಳೆಕಾಯಿ ಬಜ್ಜಿನೂ ಮಾಡ್ಬೋದಿತ್ತು, ಎಣ್ಣೆನೇ ಇಲ್ಲ.
ತರುವೆ.
ಮನೆಗೆ ಸ್ವಲ್ಪ ಸಾಮಾನು ತಗೊಂಡು ಬರಬೇಕಾಗಿತ್ತು. ಅದಕ್ಕೆ ನಾನು ನಮ್ಮ ಯಜಮಾನ್ರು ಊಟ ಮಾಡಿಕೊಂಡು ನೈಟು ಸಾಮಾನು ತರೋಕೆ ಹೋದ್ವಿ ಬಿಗ್ ಬಜಾರ್ಗೆ. ಬೆಳಗ್ಗೆ ಟೈಮ್ ಅವರು ಡ್ಯೂಟಿಗೆ ಹೋಗಿರ್ತಾರೆ, ಫ್ರೀ ಇರಲ್ಲ ಅವರು. ಅದಕ್ಕೆ ಸಂಜೆ ಬಂದಾಗ ನಾವು ಸಂಜೆ ಮೇಲೆ ಹೋಗಿ ಸಾಮಾನು ತಗೊಂಡು ಬರ್ತೀವಿ. ಹಾಗೆ ಒಂದು ಸ್ವಲ್ಪ ಹಬ್ಬಕ್ಕೆಲ್ಲ ಸಾಮಾನು ಬೇಕಾಗಿತ್ತು, ತಗೊಂಡು ಬಂದ್ವಿ ಶಾಪಿಂಗ್ ಮಾಡಿಕೊಂಡು. ಅಲ್ಲೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲ ಅಲಂಕಾರ ಮಾಡಿ ಕಬ್ಬೆಲ್ಲನೂ ಇಟ್ಟು ತುಂಬ ಚೆನ್ನಾಗಿ ಬಿಗ್ ಬಜಾರಲ್ಲಿ ಅಲಂಕಾರ ಮಾಡಿದರು. ಎಲ್ಲ ನೋಡ್ಕೊಂಡು ಏನು ಸಾಮಾನು ಬೇಕೋ ತಗೊಂಡು ಬಂದ್ವಿ.